ನಮಸ್ಕಾರ ರೀ ಎಲ್ರಿಗೂ. ಬಜ್ಜಿ ಬೋಂಡ ಅಂತೂ ಎಲ್ಲರೂ ಮಾಡೇ ಬಿಟ್ಟಿರ್ತಾರೆ, ತಿಂದೇ ತಿಂದಿರ್ತೀರಿ. ಆದ್ರೇನು ಇದು ಒಂದು ರೀತಿ ಸ್ನ್ಯಾಕ್ಸು ಬೇರೆ ನಾನು ಮಾಡೋದು. ಯಾವ ರೀತಿ ಅಂದ್ರೆ, ಫಸ್ಟು ಕಡ್ಲೆ ಹಿಟ್ಟು ತೊಗೋಬೇಕು. ಈರುಳ್ಳಿನೇನೈತಿ ರೌಂಡ್ ರೌಂಡಾಗಿ ಕಟ್ ಮಾಡಿರಬೇಕು, ಯಾಕಂದ್ರೆ ಉದ್ದ ಅಲ್ಲ, ರೌಂಡಾಗಿ ಕಟ್ ಮಾಡಿರಬೇಕು. ಬಜ್ಜಿ ಬೋಂಡ ತಿಂದು ಬೇಜಾರಾಗಿತ್ತು ಅಂದ್ರೆ ಈ ರೀತಿ ಒನ್ ಟೈಮು ಸ್ನ್ಯಾಕ್ಸು ಮಾಡಿಕೊಡ್ರಿ. ಕಡ್ಲೆ ಹಿಟ್ಟು ಕಲರಿಗೋಸ್ಕರ ಅರಿಶಿನ ಪೌಡ್ರು, ನಿಮ್ಗೆ ರುಚಿಗೆ ತಕ್ಕಷ್ಟು ಖಾರ, ನೀವು ಖಾರ ಜಾಸ್ತಿ ಬೇಕಾಯಿತು ಅಂದ್ರೆ ಖಾರ ಜಾಸ್ತಿ ಹಾಕ್ಕೊಡ್ರಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪೌಡ್ರು. ಇನ್ನು ಅಜ್ವಾನನ ಸ್ವಲ್ಪ ಕ್ರಷ್ ಮಾಡಿ ಹಾಕೋಬೇಕು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಫಸ್ಟು ಎಲ್ಲ ಹಿಟ್ಟಿನ ಜೊತೆ ಕಾಲಿಸ್ಬೇಕು. ಕಾಲಿಸಿ ಆಮೇಲೆ ಏನು ಮಾಡ್ಬೇಕಂದ್ರೆ ಅದು ಒಂದು ಹದದಷ್ಟು ಕಡ್ಲೆ ಹಿಟ್ಟನ್ನು ನೀಟಾಗಿ ಕಾಲಿಸ್ಬೇಕು. ಈ ರೀತಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಎಣ್ಣೆ ಜಾಸ್ತಿನೂ ಹಿಡಿಯಂಗಿಲ್ಲ, ಮತ್ತು ಬಜ್ಜಿ ಬೋಂಡಕ್ಕಿಂತ ಇದು ಒಂದು ರೀತಿ ಡಿಫ್ರೆಂಟಾಗಿರೋ ಟೇಸ್ಟ್ ಅಂತ ಹೇಳ್ಬೋದು. ಹೀಗೆ ನೀರು ಸ್ವಲ್ಪ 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 ಹಾಕಿ ಒಂದು ಹದ ಬರೋತನ, ಅಂದರೆ ಈರುಳ್ಳಿ ಅದಕ್ಕೆ ಕಡ್ಲೆ ಹಿಟ್ಟು ಕೋಟಿಂಗಿಗೆ ನೀಟಾಗಿ ಬರುವಷ್ಟು ಕಡ್ಲೆ ಹಿಟ್ಟನ್ನು ಏನು ಮಾಡಬೇಕು, ನಾವು ಕಾಲಿಸ್ಕೋಬೇಕಾಗತ್ತೆ. ಅಂದ್ರೆ ಒಮ್ಮೆ ಜಾಸ್ತಿ ನೀರು ಹಾಕಿ ಕಾಲ್ಸೋದ್ರಿಂದ ಏನಾಗ್ಬಿಡುತ್ತೆ, ಗಂಟು ಗಂಟಾಗುತ್ತೆ. ಅದಕ್ಕೆ ಸ್ವಲ್ಪ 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 ನೀರು ಹಾಕಿ ಈರುಳ್ಳಿ ಡಿಪ್ ಆಗುವಷ್ಟು ಫ್ರೈನ ನಾವು ಕಡ್ಲೆ ಹಿಟ್ಟನ್ನು ಏನಾಗುತ್ತೆ ಕಾಲಿಸ್ಕೋಬೇಕಾಗತ್ತೆ. ಈ ರೀತಿ ಕಾಲಿಸ್ಕೊಂಡು ಈರುಳ್ಳಿನ ಏನೈತಿ ರೌಂಡ್ ರೌಂಡಾಗಿ ಕಟ್ ಮಾಡಬೇಕು. ಇವಾಗ ನಾನು ಅದನ್ನು ಫ್ರೈ ಮಾಡೋಕ್ಕೋಸ್ಕರ ಎಣ್ಣೆ ಕಾಯಕ್ಕೆ ಇಡಾತೀನಿ. ಇದು ಇನ್ನೊಂದು ಎಣ್ಣೆನೂ ಜಾಸ್ತಿ ಹಿಡಿಯಂಗಿಲ್ಲ ಮತ್ತು ಟೇಸ್ಟು ಭಾಳ ರುಚಿಯಾಗಿರುತ್ತಂತ ಹೇಳ್ಬೋದು. ಯಾಕಂದ್ರೆ ನೋಡೋಕ್ಕೂ ಡಿಫ್ರೆಂಟ್ ಆಗಿರುತ್ತೆ. ಈ ರೀತಿ ಈರುಳ್ಳಿನ ರೌಂಡ್ ರೌಂಡಾಗಿ ಕಟ್ ಮಾಡಿ ಆ ಕಡ್ಲೆ ಹಿಟ್ಟಿನೊಳಗೆ ಈರುಳ್ಳಿನ ಏನು ಮಾಡಬೇಕು, ಡಿಪ್ ಮಾಡಿ ಈರುಳ್ಳಿನ ಹಾಕಬೇಕಾಗತ್ತೆ. ಆಮೇಲೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುತ್ತನ ಇದನ್ನು ಫ್ರೈ ಮಾಡಬೇಕು. ಅಂದರೆ ಈರುಳ್ಳಿ ಫುಲ್ಲು ಫ್ರೈ ಆಗುತ್ತನ ಫ್ರೈ ಮಾಡಬೇಕು. ಫುಲ್ಲು ಡಿಫ್ರೆಂಟ್ ಆಗಿರೋ ಟೇಸ್ಟ್ ಅಂತನ ಹೇಳ್ಬೋದು.
ಒಂದೇ ನಿಮಿಷ.
ಆದ್ರೆ ಹಿಟ್ಟು ಮಾತ್ರ ಕಡಲೆ ಹಿಟ್ಟಿಂದ ಇರುತ್ತೆ, ಅದರ ರುಚಿ ಮಾತ್ರ ಚೇಂಜಸ್ ಇರುತ್ತೆ. ಈ ರೀತಿ ಪಕೋಡ ರೆಡಿ ಆಯಿತು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇದನ್ನು ಒಂದು ರೀತಿ ಮಳೆ ಬರೋ ಟೈಮಿಗೆ ವಿತ್ ಟೀ ಜೊತೆ ಸ್ನ್ಯಾಕ್ಸಿಗೆ ಹೇಳಿ ಮಾಡಿಸಿದಂಥ ರೆಸಿಪಿ ಅಂತ ಹೇಳ್ಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಒನ್ ಟೈಮ್ ಇದನ್ನು ಟ್ರೈ ಮಾಡಿರಿ, ಅದರ ರುಚಿ ನಿಮಗೂ ಗೊತ್ತಾಗುತ್ತೆ.